ಲೇಗುಬೆ, ಯಾಕೋ ನನ್ನ ತಿನ್ನೋ ತರ ನೋಡಿದೆ? ನೋಡು, ಈ ಲವ್ ಗಿವು ನನಗೆ ಇಷ್ಟ ಆಗೋಲ್ಲ. ಮುಚ್ಕೊಂಡು ಓದೋಕೆ ಬಂದಿದ್ದೀಯಾ, ಓದ್ಕೊಂಡು ಇರು. ನನ್ನ ತಂಟೆಗೆ ಬಂದ್ರೆ ಚೆನ್ನಾಗಿರೋಲ್ಲ.
ನೋಡಮ್ಮಿ, ನಾನು ಲವ್ ಮಾಡೋದೇ ಆದರೆ ನಿನ್ನನ್ನೇ. ನಿನ್ನ ಮೂತಿ ನೋಡಿ ನಾನೇನು ಲವ್ ಮಾಡಿಲ್ಲ. ನಿನ್ನ ಆಸ್ತಿ ಅಂತಸ್ತು, ನನ್ನ ಲೈಫು ಸೆಟ್ಲ್ ಆಗುತ್ತೆ ಅಂತಾನೆ ಲವ್ ಮಾಡ್ತಿರೋದು. ಲವ್ಗೋಸ್ಕರ ಸುಳ್ಳು ಹೇಳಿ ಲವ್ ಮಾಡ್ತಿಲ್ಲ.
ಬ್ಯಾವರ್ಸಿ, ಹಳೆ ಬ್ಯಾವರ್ಸಿ, ನಿನಗೇನು ಬಂದಿರೋದು ದೊಡ್ಡ ರೋಗ ನನಗೆ ಗೊತ್ತು. ಮೈಯಲ್ಲಿ ಶಕ್ತಿ ಇದೆ ತಾನೇ ದುಡಿಯೋ. ಅದು ಬಿಟ್ಟು ಈ ರೀತಿ ಹುಡುಗಿ ಹಿಂದೆ ಬಿದ್ದು ಆಸ್ತಿ ಅಂತಸ್ತು ಹೊಡೆಯೋ ಆಸೆ ಯಾಕೋ? ಷಂಡ ತರ ಯೋಚನೆ ಮಾಡೋದು ಬಿಟ್ಟು ಗಂಡಸು ತರ ಯೋಚನೆ ಮಾಡು. ಹೋಗೋ.
ನೋಡಮ್ಮಿ, ನಾನು ದುಡಿಯೋಕೆ ಹೋದರೆ ವಯಸ್ಸು ಆಗೋಗತ್ತೆ. ವಯಸ್ಸಾದ್ಮೇಲೆ ಹೆಣ್ಣು ಕೊಡೋಲ್ಲ. ವಯಸ್ಸಿನಲ್ಲಿದ್ದಾಗ ದುಡ್ಡು ಕೊಡೋಲ್ಲ. ಏನು ಮಾಡೋದು? ಅದಕ್ಕೆ ದುಡ್ಡಿರೋರನ್ನೇ ಮದುವೆ ಆದರೆ ಲೈಫು ಸೆಟಲ್ ತಾನೆ.
ನನಗೆ ನಾಚಿಕೆ ಆಗ್ತಿದೆ. ಪ್ರೀತಿ ಹೆಸರಿಗೆ ಯಾಕೆ ಈ ರೀತಿ ಕಳಂಕ ತರ್ತೀರಾ?
ನೋಡಮ್ಮಿ, ನಾನು ನಿಜ ಹೇಳದೆ ಲವ್ ಮಾಡಿ ಮದುವೆ ಆಗಿದ್ದರೆ ಇದೆಲ್ಲ ವೈಭೋಗ ಸಿಕ್ಕಿತ್ತು. ಆದರೆ ಮೋಸ ಮಾಡಿ ಮದುವೆ ಆಗೋಕೆ ಇಷ್ಟ ಇಲ್ಲ.
ನೋಡು, ನಾನು ಸಿಕ್ಕಾಪಟ್ಟೆ ಗಂಡು ಬೀರಿ, ತುಂಬಾ ಟಾರ್ಚರ್ ಕೊಡ್ತೀನಿ. ಸುಮ್ಮನೆ ನಿನ್ನ ದಾರಿ ನೀನು ನೋಡಿಕೋ. ಮದುವೆ ಆದ ಹೊಸದರಲ್ಲಿ ಚೆನ್ನಾಗಿರತ್ತೆ, ಆಮೇಲೆ ಬೋರ್ ಹೊಡೆಯುತ್ತೆ.
ನೀನು ನನಗೆ ಮದುವೆಗೆ ಮುಂಚೆ ಕಷ್ಟ ಪಡೋದನ್ನ ತಪ್ಪಿಸಿದ್ದೀಯಾ. ಹಾಗಾಗಿ ಮದುವೆ ಆದ್ಮೇಲೆ ಏನೇ ಕಷ್ಟ ಬಂದರೂ ನಾನು ಹೆದರೋಲ್ಲ.
ಮದುವೆ ಆದ್ಮೇಲೆ ನನ್ನ ಹತ್ತಿರ ದುಡ್ಡು ಇಲ್ಲ ಅಂತ ನೀನು ನನಗೆ ಮೋಸ ಮಾಡಿಬಿಟ್ಟರೆ?
ಈ ತರ ಎಲ್ಲ ಯೋಚನೆ ಮಾಡೋದೇ ಇಲ್ಲ. ಏಕೆಂದರೆ ದುಡ್ಡು ನಿನ್ನ ಹತ್ತಿರ ನೀನು ಸಾಯೋವರೆಗೂ ಇರೋ ತರ ನಾನು ಕಾಪಾಡ್ತೀನಿ. ಅಕಸ್ಮಾತ್ ನೀನು ಹೇಳೋ ತರಾನೇ ಆದರೆ ನಾನು ನಿನ್ನ ಬಿಡೋಲ್ಲ, ಕಾಪಾಡ್ತೀನಿ. 30 ವರ್ಷದ ನಂತರ ದುಡ್ಡು ಮಾಡೋದು ಕಷ್ಟ. ಶ್ರೀಮಂತ ಹುಡುಗಿನ ಮದ್ವೆ ಆದ್ರೆ ಲೈಫ್ ಬಿಂದಾಸ್ ಅಂದುಕೊಂಡು ತಪ್ಪು ಮಾಡ್ಬಿಟ್ಟೆ. ಇವಾಗ ನನ್ನ ಜೀವನ ಹಾಳಾಗಿ ಹೋಯ್ತು.
ಏನ್ ಮಾಡ್ತಾ ಇದ್ದೀಯಾ? ಬಾ ಮನೆಗೆ.
ಕುಡಿಯೋಕು ನೆಮ್ಮದಿ ಇಲ್ಲ. ಈ ತಪ್ಪನ್ನು ನೀವು ಯಾರು ಮಾಡ್ಬೇಡಿ. ಎಲ್ಲರಿಗೂ ಶೇರ್ ಮಾಡಿ.